ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ನಮ್ಮ ಅಮ್ಮ ಹಸಿ ಬಾನಿ ಕುಡಿಸ್ತೈತೆ. ಹಿಂಗೆ ನೋಡಿ, ನಮ್ಮ ಹಸು ಬಾನಿ ಕುಡಿತೈತೆ ಬೆಳ ಬೆಳಗ್ಗೆ ಎದ್ದು. ನಮ್ಮ ಹಸು ಕಟ್ಟಾಗ್ತೈತೆ. ನನ್ನ ಮಗಳಿಗೆ ಬೆಳ ಬೆಳಗ್ಗೆ ಎದ್ದು ಜುಟ್ಟು ಹಾಕಿ ಎರಡು ಹೂವು ಮುಡ್ಸಿದ್ದೀನಿ, ಆ ಕಡೆ ಜುಟ್ಟಿಗೊಂದು, ಈ ಕಡೆ ಜುಟ್ಟಿಗೊಂದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಆದರೆ ಹಂಗೆ ಒಂದು ವೀಡಿಯೋ ಲೈಕ್ ಕೊಡಿ. ಇವ್ರು ಬರ್ಡ್ಸ್ ಅಂತ ಕಿರುಕ್ತಾವಳೆ. ಬರ್ಡ್ಸ್ ಹೊರಟ್ರು ತಾತನ ಮೊಮ್ಮಗಳು. ಅಂಗಡಿ ತಕೊಳ್ರು ಒಂದು ರೌಂಡ್ ವಾಕು ಹೋಗಿ ಏನು ಬೇಕೋ ತೆಗೆಸ್ಕೊಬತ್ತಾಳೆ. ಸುಲಿಸ್ಕೊತೀನಿ, ಸುಮ್ಮನಿರು. ಎಷ್ಟೋ ಸುಲಿಸ್ಕೊಂಡು ಚಟ್ನಿ ಮಾಡೋಕ್ಕೆ ರೊಟ್ಟಿ ಮಾಡ್ತೀನಿ. ನೀನು ಹಸ ಕಟ್ಟಾಕಿ ಕೊಟ್ಟಿಗೆ ಕಸ ಗುಡಿಸ್ಕೊಬರೋಗು. ಹಾಂ, ಸ್ವಲ್ಪನೇ ಹಾಕ್ತೀನಿ. ಹಾಂ, ನೀರು ಬಿಡೋತಿ ರೊಟ್ಟಿ ಮಾಡ್ತೀನಿ. ಹಸ ಕಟ್ಬಿಟ್ಟು ಕೊಟ್ಟಿಗೆ ಕಸ ಗುಡಿಸ್ಕೊ ಬರಗತ್ಲಾಗಿ. ಹ್ಞೂ, ಗುಡಿಸ್ಕೊ ಬರಗತ್ಲಾಗ ಫಸ್ಟು ಕೊಟ್ಟಿಗೆ ಕಸನ. ಹೋಗ್ಬಿಟ್ಟವೆ, ನೆನ್ನೆ ಕಿತ್ಕೊಂಡಿದ್ದೀನಿ, ಆದರೆ ಮೇಗಡೆ ಕೀಳಕ್ಕಾಗಿರ್ಲಿಲ್ವಲ್ಲ, ಅವೆಲ್ಲ ಹೂವು ಬಿಟ್ಟವೆ. ಕಿತ್ಕೊಂಡು ನನ್ನ ಮಗಳಿಗೆ ದಿನ ಹೂವು ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿದೆ. ಇಲ್ಲೇ ಸುಮಾರು ಉದ್ರಿದ್ದಾವೆ ನೋಡಿ. ಅಮ್ಮ ಅಲ್ಲ, ಅಲ್ಲಿ ಕಸ ಕಟ್ಟೈತೆ ಒಂದು ಹಸು, ಕಾಣಿಸ್ತಾ ಇದೆಯಾ? ಒಂದು ಹಸು ಅಲ್ಲಿ ಕಟ್ಟೈತೆ, ಇನ್ನೊಂದು ಹಸು ಇಲ್ಲಿ ಕಟ್ಟೈತೆ. ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಸೈಡ್ ಈ ಥರ ರೊಟ್ಟಿ ಮಾಡ್ತೀವಿ. ಅನ್ನ ಹಾಕ್ಬಿಟ್ಟು ರೊಟ್ಟಿ ಮಾಡೋದು. ನಮ್ಮ ಅಪ್ಪ ಹೂಕೋಸು ತಂದಿದ್ದಾರೆ, ನಾಳೆ ಏನಾದ್ರು ಹಬ್ಬಕ್ಕೆ ಮಾಡಿ ಅಂತ. ನೋಡಿ, ಅಪ್ಪ ಹೂಕೋಸು ತಂದಿದ್ದಾರೆ. ನಂದು ರೊಟ್ಟಿನೂ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ರೊಟ್ಟಿ ತಿನ್ನೋಣ. ನಿಮ್ಮ ಕಡೆ ಯಾವ ಥರ ರೊಟ್ಟಿ ಮಾಡ್ತೀರಾ ಅಂತ ಹೇಳಿ. ನಮ್ಮದು ಹಾಸನ ಸೈಡ್ ಇದೇ ಥರ ರೊಟ್ಟಿ. ಮತ್ತು ನಂಚ್ಕೊಳಕ್ಕೆ ಇವಾಗ ಟೊಮೊಟೊ ಚಟ್ನಿ ಮಾಡಬೇಕು. ಸ್ವಲ್ಪ ಸಾಂಬಾರು ಇದೆ, ಸೊಪ್ಪಿನ ಸಾರು ನೆನ್ನೆ ಮಾಡಿದ್ನಲ್ಲ ಅದು. ಇವಾಗ ಸ್ವಲ್ಪ ಚಟ್ನಿ ಮಾಡ್ತೀನಿ ಅದ್ರ ಜೊತೆಗೆ. ಇವತ್ತು ನಿಮ್ಮ ಮನೇಲಿ ಏನು ತಿಂಡಿ ಮಾಡಿದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗಾಯ್ಸ್, ಓಕೆನಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ರೊಟ್ಟಿ ಎಣ್ಣೆ ಹಾಕ್ಬಿಟ್ಟು ಹರಿದ್ರೆ ನೀರು ಸವರೋ ಅವಶ್ಯಕತೆ ಏನಿಲ್ಲ. ರೊಟ್ಟಿ ರೊಟ್ಟಿ ರೊಟ್ಟಿ. ಇನ್ನು ನೀರು ಬಿಟ್ಟಿದ್ದಾರೆ, ನೀರು ಹಿಡಿಬೇಕು, ಪಾತ್ರೆ ವಾಶ್ ಮಾಡಬೇಕು. ಅಷ್ಟರೊಳಗಡೆ ಒಂದು ರೊಟ್ಟಿ ಮಾಡಬೇಕು.
ತರಕಾರಿ ಬಂದವ್ರೆ. ಹಂಗಾರೆ ನಾನು ಮನೆ ಕ್ಲೀನ್ ಮಾಡ್ಕೊ ಬರ್ಲಾ?
ನಿಮ್ ನಾನು ಗುಡಿಸ್ಬೇಕು ಬಾ, ಮೂಲೆ ಮುಡ್ಕೊಂಡು ನೀನು ಗುಡ್ಸಕ್ಕೆ ನೀನು
ಅಲ್ಲ ಅತ್ಲ ಒರೆಸ್ತೀನಿ ಮನೆ ನಾನು ನೀಟಾಗಿ.
ಮೂಲೆ ಮುಡ್ಕೊಂಡು ಗುಡಿಸ್ಕೊಂಬ ಅದಕ್ಕೆ.
ಗುಡಿಸ್ಕೊಡ್ತೀಯ ಹಂಗಾರೆ ಆಮೇಲಿಂದವ? ಹಂಗಾರೆ ನಾನು ಬಟ್ಟೆ ತೊಳಿತೀನಿ, ಹೋಗತ್ಲ ಒಳಗಡೆಗೆ ಗುಡ್ಸ್ಕೆ ಬರೋಗು. ಸ್ವಲ್ಪನೇ ಅಲ್ವಾ? ನಾನು ಬಟ್ಟೆ ತೊಳೆದು ಪಾತ್ರೆ ಬೆಳಗ್ಗೆ ಬರ್ತೀನಿ, ನೀರು ಇವಾಗ ಬಿಟ್ಟವ್ರಲ್ಲ.
ಹೋಗಿ ಸೋಪ್ ತರಗು,
ನಾನು ತೊಳಿತೀನಿ ಬಿಡು.
ಸೋಪ್ ತರಗು ಅಂದೆ, ತೊಳಿಯಂತೆ. ನಾನು ಹೋಗ್ತೀನಿ.
ಹ್ಞೂ ಆಯಿತು.
ಅವ್ರ ಬಟ್ಲು ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ.
ಹ್ಞೂ ಎಲ್ಲ ಕ್ಲೀನ್ ಫಸ್ಟ್ ಈ ಕಡೆ ಮನೆ ಕ್ಲೀನ್ ಮಾಡ್ಕೆ ಬರ್ಬಾ, ಕಸ ಗುಡಿಸ್ಕೊಂಡು ಆ ಸಾಂಬಾರಲ್ಲೇ. ಹ್ಞೂ ಇವ್ ನಾನು ಅಂಗಡಿ ತಕೋದ್ರೆ ಇನ್ನೂ ಬರಲಿಲ್ಲ, ಅಲ್ಲೇ ಕೂತವ್ರೆ. ಓಕೆ ಬಿಡಂಗಾರೆ ಕ್ಲೀನ್ ಮಾಡ್ಬಾ, ನಾನು ಬಟ್ಟೆ ತೊಳಿತೀನಿ. ಬಟ್ಟೆ ತೊಳೆಯೋದು ನೋಡಿ ಗೈಸ್, ಇಲ್ಲಿ ನೀರು ಹಿಡಿತಾ ಇದ್ದೀನಿ, ಬಟ್ಟೆ ತೊಳೆದು ಹಾಕ್ತಾಯಿದ್ದೀನಿ. ಪಾತ್ರೆ ಇದ್ದಾವೆ, ಇವು ನೋಡಿದ್ರೆ ಬಟ್ಟೆ ಉತ್ತ ಕೂತವಳೆ. ಹೋಗು ಹೋಗು, ನೀರು ನಿಂತೋಯ್ತವೆ. ಅದಕ್ಕಿಂತ ಫಸ್ಟ್ ಬಟ್ಟೆ ತೊ
ಹತ್ತು ಮಾತಾಡ್ತೀನಿ.
ಹ್ಞೂ ಬಿಡು, ನಾನೇ ನಾನೇ ನಾನು ನಾನೇ ಬಿಡು, ಎಲ್ಪ್ ಮಾಡ್ಕೋತೀನಿ. ನೀನು ಮಾಡ್ಕೊಡೋದಕ್ಕೆ ನೀರು ಖಾಲಿ ಆಯ್ತವೆ.
ನಾನು ನಾನು ಬಿಡು, ನಾನು ಹತ್ತು ಮಾತಾಡ್ತೀನಿ.
ನೀನು ಹೆಲ್ಪ್ ಮಾಡೋದು ಮುಂದೆ ಟೈಮ್ ಐತೆ ಬೇಜಾನು. ಇವಾಗ ಎದ್ದು ತಾತಂತವ ರೊಟ್ಟಿ ತಿನ್ನೋಗು ಹೋಗ್ತೈ, ಫೋನ್ ಒಳಗೆ ಇಟ್ಬಿಟ್ಟು ಬರೋ.
ನಾನು ಹತ್ತಿ ಆಟ ಆಡ್ತೀನಿ.
ಬಟ್ಟೆ ವಾಶು ಮಾಡಿಕೊಟ್ಬಿಡೋ ಹೋಗು. ಸರಿ, ಎಲ್ಲ ತೊಳಿತಾ ಇದೀವಿ. ಇಲ್ಲಿಂದ ರೋಡ್ ಅವ್ರು ಅಲ್ಲಿಂದ ತೊಳಿತವ್ರೆ, ನಾನು ಹಿಂಗೆ ತೊಳಿತೀನಿ. ಫುಲ್ ಇಡೀ ರೋಡೇ ಕ್ಲೀನ್ ಆಗ್ತಿದೆ. ನಿಮ್ಮ ಅಪ್ಪಗೆ ಹೇಳ್ತೀನಿ, ನಿಮ್ಮ ಅಪ್ಪ ಮುಂಚಾಗ್ಲೇ ಹೇಳಿತಾಳೆ, ಕಿ ಬೀಳ್ತಾಳೆ ಕೀಳ್ತಾಳೆ ಕಿತ್ಕೊಬತ್ತಾಳೆ ಗಾ ಇದೆಲ್ಲ ಕಾಲೆಲ್ಲವ ಅಂತವ. ನೀನು ನೋಡಿದ್ರೆ ಇಲ್ಲಿ ನೀನು ತೊಳಿತಾ ಇದೆಯಾ ನಾವು ತೊಳಿತಾ ಇದೆಯೋ ಗೊತ್ತಾಯ್ತಾ ಇಲ್ಲ.
ಜಂಪ್ ಜಂಪ್ ಮಾಡೆ ಸರಿ, ಜಂಪು
ಏಯ್ ಬೇಡ ಬೈ ಕಡಿಕೆ,
ಜಂಪ್ ಮಾಡು.
ಬೇಡ ಅನ್ನು,
ಮಾಡ್ದಲ್ಲಿ ಮಾಡವಂಗೆ ನೀರ್ ಬಂದಕ್ಕೆ ಮಾಡ್ತಾನ ನೀನೇನ್ ಹೇಳಕ್ ಬೇಡ, ನೀರ್
ಬೇಡ ಅನ್ನವ. ಏಯ್ ಸರಿ, ಡರ್ಟಿ ಕಣವ, ಅವ್ರು ತೊಳಿತವ್ರೆ ಬಾಯಿ ಕಡಿಕೆ, ಅದೆಲ್ಲ ಕ ಹೋಗಲ್ಲ ಮಣ್ಣು ಬಾಯಿ ಕಡಿಕೆ. ನೋಡಲ್ಲೆಲ್ಲ ಎಷ್ಟು ನೀಟಾಗಿ ತೊಳ್ಕೊ ಬಂದವ್ರೆ ಬಾಯಿ ಕಡಿಕೆ. ನಿಂದೇನು ragole ಬಿಡಂಗೆ ಇಲ್ಲ. ನಮ್ಮ ಅಮ್ಮಂಗೆ ಅಂದೇ ಇತ್ತು, ಅಲ್ಲಿ ಬಿಟ್ಬಿಡು ಅಂದ ಪೈಂಟ್ ತಗೊಂಡು ನಮ್ಮನೆ ಬಾಗ್ಲಿಗೆ.
ಎಲ್ಲಿ
ನಾನು ಬಂದಾಗೆಲ್ಲ ಬೇರೆ ಬೇರೆ ragole ಬಿಡೋದ್ಬಿಟ್ಟು ಪೈಂಟಲ್ಲಿ ಬಿಡ್ತಾರ ಅಂದೆ.
ಚಂದಲ್ಲ, ಅದೇನೋ ragole ragole ಬಿಡ್ಬೇಕು.
ಹ್ಞೂ ನಂಗೆ ಇಷ್ಟ ಹಾಕಲ್ಲ,
ನಾನು ಬೆಳಗ್ಗೆ ಎದ್ದು ನಾನು ಡೈಲಿ ಬಿಡ್ಸಕ್ಕೆ ಸಮಾಧಾನ ಆಗಲ್ಲ.
ಸಮಾಧಾನ ಹಾಕಲ್ಲ.
ಒಂದ್ಸತಿ ಬಿಡ್ಸ್ಕೊತಾರೆ ಅಷ್ಟೇ.
ನಾನ್ ಬರೀ ಒತ್ತಿ ಮಾತ್ರ.
ನಾನೇ ಡೈಲಿ ಬಿಡ್ಬೇಕು, ಅಲ್ಲೂ ನಾನು ಬಿಡ್ತೀನಿ, ನಾ ಇಲ್ಲಿ ಅಂತೂ ಇನ್ನೂ ಇದಾಗ್ತೀನಿ. ಅಯ್ಯೋ ಅಯ್ಯೋ ಮೇಡಮ್ ಎಲ್ಲಿ ಹೋಯ್ತಿದ್ದೀರಾ ಒಳಗೆ ಕಿಟ್ಪರಗೆ?
ಸಂಜೆ ಆಗ್ಲಿ ಸಿಟ್ಟೆ ಆಗ್ಲಿ ಡೈಲಿ ಬಿಡ್ಬೇಕು ನಂಗೂ.
ನನಗೂ ಚ ಡೈಲಿ ಬಿಡಬೇಕು. ಏನೋ ತೊಳೆದಿರೋದು ಕರೆಕ್ಟಾಗಿ. ನನ್ನ ಮಗಳು ಸ್ಲಿಪ್ಪರ್ ಹಾಕೊಂಡು ಹೋಗಿನೋ ಕೈ ಹಿಡ್ಕೋತಿಲ್ಲ. ಇಲ್ಲಿಂದ ಅಲ್ಲೆಲ್ಲ ತೊಳೆದ್ವಿ, ಅಲ್ಲಿ ರೋಡಿಂದ ನಮ್ಮದು ಆ ಕಡೆ ಅಲ್ವಾ ಕೊಡ್ಕಿ, ಅಲ್ಲಿಂದ ಇಲ್ಲಿ ತೊಳ್ಕೊಂಡು ಇಲ್ಲೆಲ್ಲ ತೊಳ್ಕೊಂಡು ಇಲ್ಲಿ ನಾನು ತೊಳೆದಿದ್ದೆ. ಇವಾಗ ಇಲ್ಲಿಂದ ಈ ಕಡೆ ತೊಳಿಬೇಕು. ತೊಳೆದಿದ್ದೆ ಬೆಳಗ್ಗೆ ನೀರು ಬಂದಾಗ ಆ ಕಡೆ ಎಲ್ಲ. ಅಪ್ಪ ಸುಸ್ತಾಗೋಯ್ತು, ಇಡೀ ರೋಡೇ ತೊಳೆದ್ವಿ ಅತ್ತೆ ನಾವಂತೂ. ಮುದ್ದೆ ಕುದಿಯೋಕೆ ನೀರಿಟ್ಟಿದ್ದೀನಿ, ಕುದಿಯೋಕಣ ಅಂತ. ನೀರು ಕಾಯ್ತಾವೆ.
ಅಮ್ಮ,
ಏನಮ್ಮ
ನನ್ನ ಅಲ್ಲಿ ಹೋಯ್ತು.
ಸುಡ ಕಣಮ್ಮ.
ಏನಮ್ಮ?
ಏನಿಲ್ಲ ನಮ್ಮ ಮಜ್ಜಿಗೆ ಕಡಿಯೋಗಮ್ಮ, ಮಜ್ಜಿಗೆ ಸಾಂಬಾರು ಮಾಡೋಣ. ಮುದ್ದೆ ಕುದಿಯಾಕ್ತಾಯಿದ್ದೀನಿ, ಅನ್ನ ಆಯಿತು. ಹೋಗು ಮುದ್ದೆ ಕುದಿಯಾಕ್ಬಿಡು. ಏ ಗ್ಯಾಸ್ ಬಿಡು, ಹೋಗು. ನಿನ್ ಗ್ಯಾಸ್ ಬಿಟ್ಬಿಟ್ಟು ಅಲ್ಲಿ ಮಜ್ಜಿಗೆ ಕುಡಿಯೋಗು ನಡಿ. ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅನ್ನನೂ ಆಯಿತು. ಈ ಕಡೆ ಮುದ್ದೆನೂ ಕುದಿ ಹಾಕಿದ್ದೀನಿ. ಮಜ್ಜಿಗೆ ಸಾಂಬಾರಿಗೆ ಖಾರ ಆಡಿಸ್ಕೊಂಡು ಖಾರ ಹಾಕಿದ್ರೆ
ಅಮ್ಮ
ಆಮೇಲೆ
ಅಮ್ಮ
ಹ್ಞೂ ಸ್ನಾನ ಮಾಡ್ಕೊಬಿಡ್ಬೇಕು.
ಅಮ್ಮ ಅಮ್ಮ
ಓನಮ್ಮ ಸ್ವಲ್ಪ ತೆಳುವಾಯಿತು, ಇನ್ನು ಸ್ವಲ್ಪ ಕುದಿ ಹಾಕ್ಬಿಟ್ಟು ಹೋಗೋಣ.
ಅಮ್ಮ,
ಹ್ಞೂ
ನನಗೆ ಬೋಂಗಳು
ಎಂಥ ಭೂಮಿ ಇಲ್ಲ ನೋಡಿ.
ಅದೇ ಬೋಮ್.
ಮುದ್ದೆ ಕುದೀಲಿ ನೋಡಿ.
ಅಮ್ಮ ಬೋನಿ ಅಮ್ಮ ಅಲ್ಲಿ.
ನೋಡಿ ಸೌತೆಕಾಯಿ ಸಿಪ್ಪೆಲ್ಲ ಅರ್ಧ ಹಾಕಿದ್ದೀನಿ. ನನ್ನ ಮಗಳು ಕುಕ್ಕುಂಬರ್ನ ಸೌತೆಕಾಯಿನ ಬೂಮ್ ಕೊಡು ಅಂತಾಳೆ. ಖಾಲಿ ಬೂಮ. ಏ
ಹ್ಮ್ ಹ್ಮ್ ನೂರ
ಹ್ಞೂ ಇದು ನಂದು.
ಇದು ನೂರಿಂದ ಆಯ್ತು.
ನೋಸ್ ಎಲ್ಲ ಆಯ್ತಾ? ಪರ್ಸ್ಕ ಏನಾಗಲ್ಲ,
ಇದು ಬೊಮ್ಮ ನೂರು ಆಯ್ತು.
ನೋಸಿಗೆ ಆದ್ರೆ ಏನಾಗಲ್ಲ. ಏ ಈಟ್ ಮಾಡು. ಓಕೆ ನಡಿಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಈಟ್ ಮಾಡು. ಡರ್ಟಿ ಆಗೋದು ಕೆಳಗಡೆ ಬೀಳಿಸ್ಬೇಡ. ಮನೆಯೆಲ್ಲ ವರ್ಷ ಆಯಿತು, ಮನೆಯೆಲ್ಲ ಕ್ಲೀನ್ ಆಗಿದೆ. ಮಜ್ಜಿಗೆ ಕಡ್ದಿದ್ದೀನಿ. ನಮ್ಮ ಅಪ್ಪ ರಾತ್ರಿ ಜ್ಯೂಸ್ ತಂದಿತ್ತಲ್ಲ, ಸ್ವಲ್ಪ ಜ್ಯೂಸ್ ಕುಡ್ದು. ಹೆವಿ ಬಿಸಿಲೈತೆ. ಯಾರಪ್ಪಂದ್ರೆ ಅಜ್ಜಿ ಬಾ. ಏ ನಾವು ಇದು ನೋಡಿ, ನಾವು ಈ ಥರ ಬಾಟ್ಲಿಗೆ ಹಾಕ್ಬಿಟ್ಟು ಮಜ್ಜಿಗೆ ಕಡಿತೀವಿ, ಮಜ್ಜಿಗೆ ಸಾಂಬಾರು ಮಾಡ್ತಿದ್ದೀವಿ. ಸೊ ಹಂಗಾಗಿ ಮಜ್ಜಿಗೆ ಸಾಂಬಾರಿಗೆ ಕಡಿಯೋಣ ಅಂತ ಕರೆದೆ. ರಾತ್ರಿ ಎಪ್ಪಾಕಿದ ಮೊಸರು ಅನ್ನನೂ ಆಯಿತು, ಮುದ್ದೆ ಕುದಿ ಹಾಕಿದ್ದೀನಿ. ಈಗ ಮಜ್ಜಿಗೆ ಕಡಿತಾಯಿದ್ದೀನಿ. ಸಾಂಬಾರು ಮಾಡಿ ಸ್ನಾನ ಮಾಡಿದರೆ ಮುಗೀತು. ಹೂಕೋಸು ಸೋಸ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಹುಳ ಇಲ್ಲ, ಇಷ್ಟು ಸೋಸಿದ್ದೀನಿ. ನನ್ನ ಮಗಳು ಹೆಂಗೆ ಮೆರಿತಾಳೆ ಬಿಸಿಲಲ್ಲಿ ಅಂದರೆ ಹೇಳೋಕ್ಕಾಯ್ತಿಲ್ಲ. ಸರಿ ಬನ್ನಿ ಹೂಕೋಸು ಹೊಸ ನಂಗೆ ಬಟ್ ಹೂಕೋಸು ಅಂದರೆ ಸ್ವಲ್ಪ ಭಯ, ಹುಳ ಇರುತ್ತೆ ಅಂತ. ಬಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಮ್ಮಪ್ಪ ತಂದಿದ್ದಾರೆ ದೊಡ್ಡ ಹೂಕೋಸು, ಅದಕ್ಕೆ ಸೋಸಿಡ್ತಾ ಇದ್ದೀನಿ. ನೆಗಾಡ್ಬೇಡ ಬಾಯಲ್ಲಿ ಮುದ್ದು, ನಗ್ಬೇಡ ಬಾಯಲ್ಲಿ, ಬಿಸಿಲು ಕಣ್ಚರಿ.
ನನ್ನ ಮಗಳು ಈವ್ನಿಂಗ್ ಹೋಗಿ ಮತ್ತೆ ಬೋಟಿ ತೆಗೆಸ್ಕೊಂಬಂದಿದ್ಲು. ಸೊ ಹಂಗಾಗಿ ನನಗೂ ಕೊಟ್ಟಳು. ನಾನು ಬೆರಳಿಗೆ ಸಿಗಿಸ್ಕೊಂಡು ತಿಂತಾಯಿದ್ದೀನಿ, ಅವಳು ತಿಂತಿದ್ದಾಳೆ. ಇದೊಂದು ಮೆಮೊರಿ ಅಲ್ಲ. ನಮ್ಮಮ್ಮ ಅಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಅದನ್ನೆಲ್ಲ ಫೋಲ್ಡ್ ಮಾಡಿಡ್ತೈತೆ. ನಮ್ಮ ಅಪ್ಪ ಟಿ ವಿ ನೋಡ್ತೈತೆ ಕೂತ್ಕೊಂಡು. ನನ್ನ ಮಗಳು ನನಗೂ ಒಂದು ಬೋಟಿ ಕೊಡ್ತಾವಳೆ. ಟಿ ವಿ ನೋಡಿಕೊಂಡು ಬೋಟಿ ತಿಂತಾಯಿದ್ದೀನಿ. ನನಗಿಷ್ಟ ಈ ಥರ ತಿನ್ನೋದೆಲ್ಲ. ಆವಾಗಿನ ನೆನಪು ಬರುತ್ತೆ. ಆವಾಗೆಲ್ಲ ನಾವು ಸ್ಕೂಲ್ ಹೋಗ್ಬೇಕಾದ್ರೆ ಕೈಗೆ ಬೆಳ್ಳಿ ಸಿಗಿಸ್ಕೊಂಡು ಎಲ್ಲ ಬೆಳ್ಳಿಗೂ ತಿಂತಾಯಿದ್ವಿ. ಬಟ್ ಇವಾಗ ಅದೇ ಥರ ತಿಂದಿದ್ದು ಒಂಥರ ಮೆಮೊರಿ ರೀಕ್ರಿಯೇಟ್ ಅಂತ ಅನ್ನಿಸ್ತು. ಫ್ಲ್ಯಾಶ್ ಬ್ಯಾಕ್ ಹೋಗಿದ್ದೆ, ಚೆನ್ನಾಗಿತ್ತು. ಹಂಗೆ ಟಿ ವಿ ನೋಡ್ತಾ ಟಿ ವಿ ನೋಡ್ತಾ ತಿಂತಾ ಇದ್ದೀವಿ.
ಎಂತ ಇರ್ಬೇನಿಲ್ಲ, ನೋಡಾಕಿಲ್ವಾ? ಓಯ್ ಓಯ್, ಯಾಕ್ಲಾ
ಇರ್ಬಿ ಇರ್ಬಿ.
ನೀನು ತಟ್ಟೆ ನೋಡಾಕ್ಲಿಲ್ವಾ?
ಇಲ್ಲ, ನಾನು ಏನಿದೆ ಇಲ್ಲಿ ಏನಾಗ್ತದೆ ಅಂತ ಸುರಿದೆ. ಅದು ಏನು?
ಅಲ್ಲ, ಎರಡು ಸಲ ಹಾಕಿದ್ರು ಊಟಕ್ಕೆ ಬಂದಿತ್ತಲ್ಲ. ಚೆನ್ನಾಗಿ ತಿಂದೋಗಿ ನಮ್ಮಂತಾನೆ ಮಂಕ್ಯ ಇಲ್ಲಿ ನಮ್ಮಲ್ಲಿ ತಿಂತೀಯ, ಬೇರೆಯವ್ರ ಮನೆ ಕಾವಲು ಕಾಯ್ತೀಯ?
ಈ ಜಾಗ ಹಿಂಗೆ ಮಕ್ಯಾನಕ್ಕೆ ಚಳಿ ಆಗುತ್ತೆ.
ಮತ್ತು ಈಗ ಇದೆಲ್ಲೋ ಮಂಕ್ಯಣತ್ತೆ,
ಎಲ್ಲಿ ಮಟ್ಟಿಗೆ ಎಲ್ಲಿ ಬೇಕಾದ್ರೆ ಹೋದ್ರು
ಒಳ್ಳೆ ತಿನ್ನಕ್ಕೆ ಮಾತ್ರ ಬರುತ್ತೆ.
ಬರ್ತಾರೆ ಬಂದರೆ.
ಹ್ಞೂ, ಎಷ್ಟು ಬೇಗ ತಿಂದಿಲ್ಲ,
ಅದೇನು ಹೊತ್ತಂತಿತ್ತ ನಾವು ಹಾಕಿರೋದು.
ಹೊಟ್ಟೆ ತುಂಬುತ್ತಾ? ಅವಾಗ ಸ್ವಲ್ಪ ಇಷ್ಟೇ ಹಾಕಿದ್ಯಾ?
ಓ.
ಡಾಗು ಊಟ ಆಯ್ತಾ ಚರಿ? ಸರಿ, ಎಲ್ಲೋಯ್ತಿಲ್ಲ, ಇಲ್ಲೇ ಮಂಕೆ ಬರಲಾ? ಮಂಕೆ ಅಲ್ಲಿ ಜಗ್ತಿ ಮೇಲೆ, ಆ ಜಗ್ತಿ ಮೇಲೆ ಮಂಕಳ್ಳ. ಓ.
ಓಕೆ, ಮಧ್ಯಾಹ್ನ ಸೊಪ್ಪು ಸೊಪ್ಪಿನ ಸಾರು ಅಂತಿದ್ದೀನಿ, ಸಾರಿ, ಮಜ್ಜಿಗೆ ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ. ಸೊ ಈಗ ಬಿಸಿ ಅನ್ನ ಮಾಡಿಕೊಂಡು ಸಾಂಬಾರಿತ್ತು, ಬಿಸಿ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇದು ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.